ಓಕೆ, ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಬಿಜೆಪಿ ಮತ್ತು ಕಾಂಗ್ರೆಸ್ ನಾಯಕರು ಮಾತನಾಡಿದಂತಹ ಮಾತುಗಳನ್ನ. ಎಲ್ಲರೂ ಕೂಡ kannada ನಾಡು ನುಡಿ ಜಲ ಭಾಷೆ ವಿಚಾರದಲ್ಲಿ ತಮ್ಮ ಬದ್ಧತೆಯನ್ನು ಪ್ರದರ್ಶಿಸುವಂತ ರೋಷಾವೇಶದ ಭಾಷಣಗಳನ್ನು ಆಡಕ್ಕಷ್ಟೇ ಲಾಯಕ್ಕಿವರು. ಯಾಕೆಂದ್ರೆ ಕಳೆದ ಬಾರಿ ಬೊಮ್ಮಾಯಿ ಸರ್ಕಾರದಲ್ಲಿ ಆಗೇ ಬಿಡ್ತು, ನೀರು ಹರಿದೇ ಬಿಡ್ತು, ಸಿಕ್ಕೇ ಬಿಡ್ತು ಅಂತ ಏನು ವಿಜಯೋತ್ಸಾಹ ಮಾಡಿಬಿಟ್ರು. ಆದ್ರೆ ಈಗ ನೋಡಿದ್ರೆ ಏನೂ ಇಲ್ಲ, ಏನೂ ಇಲ್ಲ, ಏನೇನೂ ಇಲ್ಲ. ಅಲ್ಲಿ ನರಗುಂದದಲ್ಲಿ ಈಗಲೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ನೀರನ್ನ ಕಣ್ಣಾರೆ ನೋಡೋವರೆಗೂ ಕೂಡ ನಾವು ಹೋರಾಟ ನಿಲ್ಸಲ್ಲ ಅಂತ ಆ ವೇದಿಕೆಯಿಂದ ಅವ್ರನ್ನ ಓಡಿಸೋ ಪ್ರಯತ್ನ ನಡೀತಾ ಇದೆ. ಇದು ಈಗಿನ ಸ್ಟೇಟಸ್. ಹಾಗಾದ್ರೆ ಬನ್ನಿ, mahadayi ವಿಚಾರದಲ್ಲಿ ಅದೆಷ್ಟು ಡಿಸ್ಕಷನ್ ಮಾಡಿದೀನೋ ಏನು ಕತೆನೋ ಮತ್ತೆ ಮತ್ತೆ ಮಾಡ್ತಾ ಇದ್ದೀನಿ. ಸೊ ಇದು ಮುಗಿಯದ ಕತೆ, ಇದು ಒಂದು ರಾಜಕೀಯ ವಿಷಯ, ಇದು ರೈತರ ವಿಷಯ, ಇದು ಕುಡಿಯೋ ನೀರಿನ ವಿಷಯ, ಇದು ನೀರಾವರಿ ವಿಷಯ, ಅಥವಾ ಇದು ಜಲವಿದ್ಯುತ್ ವಿಷಯ ಅಲ್ಲ, ಇದು ಒಂದು ರಾಜಕೀಯ ವಿಷಯ. ಈ ರಾಜಕೀಯ ವಿಷಯದ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಮ್ಮೊಂದಿಗೆ ಅತಿಥಿಗಳಿದ್ದಾರೆ, ಬನ್ನಿ ಅವ್ರನ್ನ welcome ಮಾಡೋಣ. ನಮ್ಮೊಂದಿಗೆ ಇದ್ದಾರೆ ಕಾಂಗ್ರೆಸ್ ವಕ್ತಾರರಾದಂಥ ನಂದನ್ ಕಶ್ಯಪ್ ಅವರು, ತಮಗೆ ಸ್ವಾಗತ. JDS ವಕ್ತಾರರಾದಂಥ ರಾಜುಗೌಡ್ರೆ ತಮಗೂ ಕೂಡ ಸ್ವಾಗತ. ಇನ್ನು AAP Aam Aadmi party ವಕ್ತಾರರಾದಂಥ ರವೀಶ್ ದಾಸಪ್ಪ ತಮಗೂ ಸ್ವಾಗತ. ಬಿಜೆಪಿಯ ವಕ್ತಾರರಾದಂತಹ ಚಂದ್ರಶೇಖರ್ ಅವರು ಜಾಯ್ನ್ ಆಗಿದ್ದಾರೆ, ಸರ್ ತಮಗೂ ಕೂಡ ಸ್ವಾಗತ. ಇನ್ನು mahadayi ಹೋರಾಟಗಾರರು ಕೂಡ ನಮ್ಮೊಂದಿಗೆ ಜಾಯಿನ್ ಆಗ್ತಾರೆ ಲೇಟರ್ ಆನ್, ಅವ್ರ ಜೊತೆಗೂ ಕೂಡ ನಾನು ಮಾತಾಡ್ತೀನಿ. ಮೊದಲನೇದಾಗಿ ನಂದನ್ ಕಶ್ಯಪ್ ಸರ್, ಏನ್ ಸ್ಟೇಟಸ್ mahadayi ಇದೀಗ?
ನೋಡಿ, ಕಳೆದ ವಾರ ನಮ್ಮ ಉಪಮುಖ್ಯಮಂತ್ರಿಗಳು ಭಾರಿ ನೀರಾವರಿ ಸಚಿವರಾದ DK Shivakumar ಅವರು ಜಲಶಕ್ತಿ ಮಿನಿಸ್ಟರ್ನ ಮೀಟ್ ಮಾಡಿದರು.
ಹ್ಮ್ ಹ್ಮ್ ಹ್ಮ್
10 ದಿವಸದಿಂದ ಡೆಲ್ಲಿಗೆ ಹೋದಾಗ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿ ನಾವು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ತೀವಿ, ಯಾಕಂದರೆ ಕೋರ್ಟು ವರ್ಡಿಕ್ಟ್ ಅವಾರ್ಡ್ ಮಾಡಿದೆ ಅಂತಂದರು.
ಹ್ಮ್
ಮೊನ್ನೆ ನೋಡಿದ್ರೆ ಈ ಪ್ರಮೋದ್ ಸಾವಂತ್ ಈ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ.
ಹ್ಮ್
ಬಟ್ ನಾವು ನಮಗೆ ಕೇಂದ್ರ ಸರ್ಕಾರದ ಮೇಲೆ ಭರವಸೆ ಇದೆ, ಗೆಜೆಟ್ ನೋಟಿಫಿಕೇಶನ್ ಹೊರಡಿಸ್ತಾರೆ, ನಮಗೆ ಅನುವು ಮಾಡಿಕೊಡ್ತಾರೆ ಅಂತ ಭರವಸೆ ಇದೆ.
ಹ್ಮ್ ಹ್ಮ್
ಸೆಕೆಂಡು, ರಾಜ್ಯದ BJP ಸಂಸದರು
No no no, wait wait. ಈಗ ಟೈಗರ್ ಕಾರಿಡಾರ್ ಅನುಮತಿ ಬೇಕು. ಪಶ್ಚಿಮ ಘಟ್ಟದ ಕೆಲ ಭಾಗಗಳ ಅಭಯಾರಣ್ಯ ವ್ಯಾಪ್ತಿಗೆ ಇದು ಹರಿಯೋದ್ರಿಂದ ಅಲ್ಲಿ ಹುಲಿ ಸಂರಕ್ಷಿತ ಪ್ರದೇಶದ ಒಂದು ಘೋಷಣೆ ಆಗುವಂತಹ ಸಾಧ್ಯತೆ ಇರೋದ್ರಿಂದ ಅದನ್ನು ಕೂಡ ಒಂದು ಸ್ವಲ್ಪ ನಾವು ಪರಿಸರ ಇಲಾಖೆಯ ಜೊತೆಗೆ ಪರಿಸರ ಇಲಾಖೆಯ ಅನುಮತಿ ಪಡೆಯಬೇಕು. ಸೊ ಯಾವ ಕ್ಲಿಯರೆನ್ಸು ಸಿಗದ್ರೆ ಅದು ಹೇಗೆ ಯೋಜನೆ ಮಾಡ್ತಾರೆ?
ನೋಡಿ ನೋಡಿ
ಕ್ಲಿಯರೆನ್ಸ್ ಸಿಗಬೇಕಲ್ಲ. ಸೊ ಸುಮ್ಮನೆ ಅವ್ರು ಹೇಳ್ಬಿಟ್ಟಿದ್ದಾರೆ ಆಯಿತು ಮಾಡ್ಬಿಡ್ತೀವಿ, ಅವ್ರು ಹೇಳ್ಬಿಟ್ಟಿದ್ದಾರೆ ಜಲಶಕ್ತಿ ಸಚಿವರು ಪರಿಸರ ಸಚಿವರು ಹೇಳ್ಬಿಟ್ಟಿದ್ದಾರೆ ನಾವು ಮಾಡ್ಬಿಡ್ತೀವಿ ಅನ್ನೋದಕ್ಕೆ ಆಗುತ್ತಾ?
ನೋಡಿ ಹೌದು, ಟೈಗರ್ ಕಾರಿಡಾರ್ ಒಂದು 60 ಎಕರೆ ಏನೋ ಟೈಗರ್ ಕಾರಿಡಾರ್ ಆ ಭಾಗದಲ್ಲಿ ಬರ್ತಾ ಇದೆ ಅಂತ ಹೇಳಿದ್ದಾರೆ.
ಹಾಂ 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 ಹ್ಞೂ
ಇದೇ BJP ಸರ್ಕಾರ ಛತ್ತೀಸ್ಗಢಲ್ಲಿ ಒಂದು ಹಸಾಡೋ ಅಂತ ಟೈಗರ್ ಕಾರಿಡಾರು ಇದೆ, ಅಲ್ಲಿ ಮೈನಿಂಗ್ ಮಾಡೋಕ್ಕೆ ಅದಾನಿಗೆ ಅಪ್ರೂವಲ್ ಕೊಡ್ತಾರೆ. ಆದರೆ ನಮ್ಮ ಸರ್ಕಾರ, ನಮ್ಮ ರಾಜ್ಯಕ್ಕೆ ಅಲ್ಲಲ್ಲ,
ನೀವು I know, but ಕೊಟ್ಟಿದ್ಯಾ ಅದು ನಾನು ಸ್ಟೇಟಸ್ ಕೇಳಿದಾಗ ನೀವೇನು ಹೇಳಿದ್ರಿ? ಇನ್ ಜನರಲ್ ಸ್ಟೇಟ್ಮೆಂಟ್ ಕೊಟ್ರಿ, ಏನು ಒಪ್ಪಿಗೆ ಕೊಟ್ಟಿದ್ದಾರೆ, ಆದಷ್ಟು ಬೇಗ ನಾವು ಯೋಜನೆ ಕೈಗೆತ್ಕೊಳ್ತೀವಿ ನಾವು
ಗೆಜೆಟ್ ನೋಟಿಫಿಕೇಶನ್ ಪೆಂಡಿಂಗ್ ಇದೆ ಅದು.
ಅಂತ ಅಂದ್ರಿ. ಬಟ್ ಗೆಜೆಟ್ ನೋಟಿಫಿಕೇಶನ್ನು ಕೂಡ ಆಗಿರ್ಬೇಕು ಅಂತ ನನ್ನ ಅನಿಸಿಕೆ.
ಗೆಜೆಟ್ ನೋಟಿಫಿಕೇಶನ್ ಇಲ್ಲ. ಮೊನ್ನೆ DK Shivakumar ಅವರು ಪ್ರೆಸ್ ಮೀಟಲ್ಲೂ ಹೇಳಿದ್ದಾರೆ, ಅದನ್ನು ಹೊರಡಿಸ್ಬೇಕು ಅಂತ ಹೇಳಿದ್ದಾರೆ. ಗೆಜೆಟ್ ನೋಟಿಫಿಕೇಶನ್ ಆದ ತಕ್ಷಣ ನಾವು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ತೀನಿ. ಬಟ್ ರಾಜ್ಯದ BJP ಸಂಸದರು ಪ್ರಹ್ಲಾದ್ ಜೋಶಿ, ಜಗದೀಶ್ ಶೆಟ್ಟರ್, ಬಸವರಾಜ ಬೊಮ್ಮಾಯಿ ಪ್ರಭಾವಿ ಸಂಸದರು ಆ ಭಾಗದಿಂದ, ಆ ಮೂರು ಜಿಲ್ಲೆಗಳಿಗೆ ಈ ಕಳಸಾ ಬಂಡೂರಿ ನಾಲೆ ನೀರು ಮುಖ್ಯ, ಅತಿ ಅವಶ್ಯಕ. ಕುಡಿಯೋ ನೀರಿನ ಪ್ರಾಜೆಕ್ಟು, ಇರಿಗೇಷನ್ ಪ್ರಾಜೆಕ್ಟು ಮತ್ತು ಹೈಡ್ರೋ ಎಲೆಕ್ಟ್ರೋ ಪ್ರಾಜೆಕ್ಟು, ಮೂರು ಉದ್ದೇಶಕ್ಕೆ ಈ ನೀರನ್ನು ಬಳಸ್ಕೋತೀವಿ. ಆ ಭಾಗದ ಮೂರು ಸಂಸದರು, ಪ್ರಭಾವಿ ಸಂಸದರು ಇಲ್ಲಿವರೆಗೂ ನರೇಂದ್ರ ಮೋದಿ ಅವ್ರನ್ನ ಭೇಟಿ ಮಾಡಿಲ್ಲ. 2000
ನೀವು ರಾಜ್ಯ ಸರ್ಕಾರ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ವಿಚಾರದಲ್ಲಿ ಸಂಸದರನ್ನ ಒಟ್ಟು ಮಾಡಿಕೊಂಡು ಏನಾದರೂ ನಿಯೋಗ ಗಿಯೋಗ ಹೋಗಿದೆಯಾ? ಯಾಕೆಂದ್ರೆ ನಮ್ಮ ಸರ್ಕಾರದ ಜವಾಬ್ದಾರಿ ಇದೆ, ಅವ್ರಿಗೆ ಜವಾಬ್ದಾರಿ ಇದೆಯೋ ಇಲ್ವೋ, ಬಟ್ ನಿಮ್ಮ ಕಡೆಯಿಂದ ಯಾವುದಾದರೂ ಈ ರೀತಿಯಾದಂತಹ ಒಂದು ಮೂವ್ ಆಗಿದೆಯಾ?
ನೋಡಿ, ಪ್ರತಿ ಲೋಕಸಭೆ ಚಳಿಗಾಲ ಇಲ್ಲ ಮಾನ್ಸೂನ್ ಸೆಷನ್ ನಡಿಬೇಕಾದ್ರೆ ಒಂದು ವಾಡಿಕೆ ಇದೆ. ಎಲ್ಲ ರಾಜ್ಯದ ಸಂಸದರೊಂದಿಗೆ ನಮ್ಮ ರಾಜ್ಯಕ್ಕೆ ಬರಬೇಕಾದ ಅನುದಾನ, ರಾಜ್ಯಕ್ಕೆ ಬರಬೇಕಾದ ನೀರಾವರಿ ಯೋಜನೆ ಅಪ್ರೂವಲ್ಗಳ ಪೆಂಡಿಂಗ್ಗಳನ್ನ ಡಿಸ್ಕಷನ್ ಮಾಡಿ CM ಅಧ್ಯಕ್ಷತೆಯಲ್ಲಿ, DCM ಅಧ್ಯಕ್ಷತೆಯಲ್ಲಿ ಕಳೆದ 2 ವರ್ಷದಲ್ಲಿ ಇಲ್ಲಿವರೆಗೂ ಒಂದು 8ರಿಂದ 10 ಮೀಟಿಂಗ್ಗಳಾಗಿದೆ ಇಲ್ಲಿ ಡೆಲ್ಲಿಲಿ. ಈ ಪಾಯಿಂಟನ್ನು ಡಿಸ್ಕಸ್ ಮಾಡಿದ್ದಾರೆ, mahadayi ವಿಚಾರನೂ ಡಿಸ್ಕಸ್ ಮಾಡಿದ್ದಾರೆ. ಮೊನ್ನೆ ಈ ಸಬ್ಜೆಕ್ಟನ್ನು ಮುಖ್ಯಮಂತ್ರಿಗಳು ನರೇಂದ್ರ ಮೋದಿ ಅವರು ಪತ್ರ ಬರೆದಿದ್ದಾರೆ. ಇಲ್ಲಿವರೆಗೂ ಅದ್ರ ಬಗ್ಗೆ ತುಟಿಕ್ ಪಿಟಿಕ್ ಬಿಚ್ಚಿಲ್ಲ. ಅಮಿತ್ ಶಾ ಅವರು ಹೇಳಿದ್ರು 2018-19 ಚುನಾವಣೆ ಸಮಯದಲ್ಲಿ 18ರಲ್ಲಿ ಗುಲ್ಬರ್ಗಾದಲ್ಲಿ ಒಂದು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ಯಡಿಯೂರಪ್ಪನವ್ರ ಪಕ್ಕದಲ್ಲಿ ಕೂತ್ಕೊಂಡು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಒಂದು ವಾರದೊಳಗಡೆ ನಿಮ್ಮ mahadayi ವಿಷಯವನ್ನು ಬಗೆಹರಿಸ್ಕೊಡ್ತೀನಿ.
2017.
ಕಳೆದ 10 ವರ್ಷದಿಂದ ಕೇಂದ್ರದಲ್ಲಿ BJP sir, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ,
ಸರ್, ಕಳೆದ ಅಷ್ಟು ದೂರ ಅಷ್ಟು ಹಿಂದೆ ಯಾಕೆ ಹೋಗ್ತೀರಿ? ಕಳೆದ ಚುನಾವಣಾ ಸಂದರ್ಭದಲ್ಲಿ ಅಮಿತ್ ಶಾ ಅವರು ಹೇಳಿದ್ರು ಸಮಸ್ಯೆ ಬಗೆಹರಿದಿದೆ, ನಮ್ಮ ಮುಖ್ಯಮಂತ್ರಿಗಳು ಮತ್ತು ಗೋವಾದ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ, ಸಮಸ್ಯೆ ಬಗೆಹರಿದಿದೆ. 2007ರಲ್ಲಿ ಸೋನಿಯಾ ಗಾಂಧಿ ಅವರು ಯಾವುದೇ ಕಾರಣಕ್ಕೂ ಗೋವಾದಿಂದ ಒಂದು ಹನಿ ನೀರನ್ನು ಕೊಡೋದಿಲ್ಲ ಅಂತ ಸೋನಿಯಾ ಗಾಂಧಿ ಅವರು ಹೇಳಿದ್ರು ಅಂತ ಅಮಿತ್ ಶಾ ಹೇಳಿದ್ರು. ಆದ್ರೆ ನಾವು ಸಮಸ್ಯೆ ಬಗೆಹರಿಸಿದೀವಿ, ಬೊಮ್ಮಾಯಿ ಅವರು ಮತ್ತು ಅಲ್ಲಿನ ಮುಖ್ಯಮಂತ್ರಿಗಳು ಕೂತು ಸಮಸ್ಯೆನ ಬಗೆಹರಿಸ್ಕೊಂಡಿದ್ದಾರೆ ಅಂತ ಚುನಾವಣಾ ಭಾಷಣದಲ್ಲಿ ಅಮಿತ್ ಶಾ ಅವರು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ನೀವು ಅಲ್ಲೋಗ್ಬೇಡಿ, ಈ ಹಿಂದಿನ ಎಲೆಕ್ಷನ್ ನಲ್ಲಿ ನಾನು ಹೇಳ್ತಾ ಇರೋದು.
ವಿಜೃಂಭಣೆನೂ ಮಾಡಿದ್ರು, ಸಂಭ್ರಮಾಚರಣೆ ಮಾಡಿದ್ರು, ಬಸವರಾಜ ಬೊಮ್ಮಾಯಿ ಮಾಡಿದ್ರು, ಅಶೋಕ್ ಅವ್ರು ಮಾಡಿದ್ರು, ನೀರಾವರಿ ಸಚಿವರನ್ನು ಮಾಡಿದ್ರು 2021-22ರಲ್ಲಿ.
ಮಾಡಿದ್ರು, ಹೌದು.
ಆದ್ರೆ ಇಲ್ಲಿವರೆಗೂ ಅವರ ಯೋಗ್ಯತೆಗೆ ಅಪ್ರೂವಲ್ ತಂದು ಕೆಲಸ ಸ್ಟಾರ್ಟ್ ಮಾಡೋಕ್ಕಾಗ್ಲಿಲ್ಲ. ಅವರೇ ಸ್ಟಾರ್ಟ್ ಮಾಡಲಿ, ಜನರಿಗೆ ಉಪಯೋಗ ಆಗಲಿ, ಕ್ರೆಡಿಟ್ ತಗೊಳ್ಳಿ, ಆದ್ರೆ ಅವ್ರ ಬದ್ಧತೆ ತೋರಿಸುತ್ತೆ. 11, ಇದು 18, 19 ಜನ MPಗಳಿದ್ದಾರೆ, 5 ಜನ ಪ್ರಭಾವಿ ಸಚಿವರಿದ್ದಾರೆ, ನಿರ್ಮಲಾ ಸೀತಾರಾಮನ್, ಕುಮಾರಸ್ವಾಮಿ, ಶೋಭಾ ಕರಂದ್ಲಾಜೆ, ಸೋಮಣ್ಣ ಅವರು ಏನ್ ಮಾಡ್ತಾರೆ? ರಾಜ್ಯದ ಜನತೆಗೆ ದ್ರೋಹ ಬಗಿತಾ ಇದ್ದಾರೆ ಈ NDA ಸರ್ಕಾರ ರಾಜ್ಯದ ಜನತೆಗೆ, ಅದು ನಮ್ಮ ಕಳಸಾ ಬಂಡೂರಿ ಹೋರಾಟಗಾರರಿಗೆ ದ್ರೋಹ ಬಗೀತಾ ಇದ್ದಾರೆ. ಕೇಂದ್ರದಲ್ಲಿ 11 ವರ್ಷದಿಂದ ಬಿಜೆಪಿ ಸರ್ಕಾರ ಇದೆ, ಗೋವಾದಲ್ಲಿ ಬಿಜೆಪಿ ಸರ್ಕಾರ ಇದೆ. ಕರೆದಿ ಮಾತಾಡಿ ಬಗೆಹರಿಸೋದು ಬಿಟ್ಬಿಟ್ಟು ಇವರು ರೈತರ ಜೀವನದೊಂದಿಗೆ ಚೆಲ್ಲಾಟ ಆಡ್ತಿದ್ದಾರೆ.
ಯಾಕೆ ಚಂದ್ರಶೇಖರ್ ಅವರೇ ನಿಮ್ಗೆ ಅಷ್ಟೊಂದು ನಗು ಯಾಕೆ ಬರ್ತಾ ಇದೆ?
ಇವ್ರಿಗೆ ಬದ್ಧತೆ ಇದೆ, ರೈತರ ಮಕ್ಕಳು ರೈತರ ಮಕ್ಕಳು ಅಂತಾರಲ್ಲ.
ಏನ್ ಮಾಡಿದ್ದೀರಿ ಹೇಳಿ? ಸರಿ, ಆಯ್ತು ಆಯ್ತು, ಯಾಕೆ ನಿಮ್ಗೆ ನಗು ಬರ್ತಾ ಇದೆ ಹೇಳಿ? Is it ಇದು ನಗುವಂತ ಒಂದು ಸಬ್ಜೆಕ್ಟಾ ಸರ್?
ಹುಚ್ಚುಚ್ಚಾಗಿ ಮಾತಾಡ್ರಿ, ಇನ್ನೇನ್ರಿ ಅಂತಾರೆ ಕೇಳಿ ಇಲ್ಲಿ ಒಂದು ನಿಮಿಷ.
ಅಲ್ಲ, ಇದು ನಗೋ ಸಬ್ಜೆಕ್ಟಾ ಇದು? ನನ್ನ ಒಂದು ಸೀರಿಯಸ್ನೆಸ್ ಬೇಡವಾ?
ನನ್ನ ಕ್ವಶನ್. ಹಾಂ, ಆಯ್ತು, ಎಸ್ ಎಸ್.
ಇದೇನಿದೆ ನಗೋ ಸಬ್ಜೆಕ್ಟಾ ಹೇಳಿ? ಅಂದ್ರೆ ನಿಮ್ಗೆ ಉತ್ತರ ಕರ್ನಾಟಕದ ಅಲ್ಲ, ಈ ಉತ್ತರ ಕರ್ನಾಟಕದ ಜನರ ಈ ಗೋಳು ಇದು ಏನ್ ಮಾತಾಡ್ತಿದ್ದಾರೆ ಸರ್?
ಸಬ್ಜೆಕ್ಟ್ ನಗೋದು, ಸಬ್ಜೆಕ್ಟ್ ನಗೋದಲ್ಲ, ಸಬ್ಜೆಕ್ಟ್ ನಗೋದಲ್ಲ, ಯಾರು ಮಾತಾಡ್ತಾವ್ರೆ ಏನು ಮಾತಾಡ್ತಾವ್ರೆ ಅನ್ನೋದು ಹಾಸ್ಯಾಸ್ಪದವಾದ ವಿಚಾರ.
ಹೌದು, ಕೇಳ್ತಿದ್ದಾರೆ, ವ್ಯಾಲಿಡ್ ಕ್ವಶನ್.
ಒಂದ್ ನಿಮಿಷ ಕೇಳಿಲಿ, ಆಯ್ತು.
ಹೌದು, ಏನ್ ಮಾಡ್ತಿದ್ದಾರೆ ನಿಮ್ ಸಂಸದರು ಅಂತ ಕೇಳೋದು ಒಂದು ನಗೆ ಪಾಟೀಲಿನ ವಿಷಯ ಅಂತಂದ್ರೆ I am sorry, ನಿಮ್ಗೆ ಸೀರಿಯಸ್ನೆಸ್ ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಹೇಳಿ.
Mahadayi ಯಿಂದ ಕರ್ನಾಟಕಕ್ಕೆ ಒಂದು ತೊಟ್ಟು ನೀರನ್ನು ಕೊಡುವುದಿಲ್ಲ ಹೇಳಿದ್ಯಾರು 2009ರಲ್ಲಿ ಸೋನಿಯಾ ಗಾಂಧಿ, ಕಾಂಗ್ರೆಸ್ನ ಅಧಿನಾಯಕಿ, UPAಯ ಚೇರ್ಪರ್ಸನ್.
ಬಹಳಷ್ಟು ನೀರು ಹರಿದು ಅರಬ್ಬಿ ಸಮುದ್ರ ಸೇರಿದೆ.
ಒಂದ್ ನಿಮಿಷ ತೇಳ್ರಿ, ಆಯ್ತಲ್ಲ ಆಯ್ತಲ್ಲ.
ಇವತ್ತಿನ ವಿಚಾರಕ್ಕೆ ಬನ್ನಿ.
ಅದಾದ್ಮೇಲೆ ಅವಶ್ಯಕತೆ ಇಲ್ದಿದ್ರು ಕೂಡ ಟ್ರಿಬ್ಯುನಲ್ ಕ್ರಿಯೇಟ್ ಮಾಡಿದ್ದು ಇದೇ ಸೋನಿಯಾ ಗಾಂಧಿ, ಇದೇ UPA ಸರ್ಕಾರ. ಟ್ರಿಬ್ಯುನಲ್ ಕ್ರಿಯೇಟ್ ಮಾಡಿದ್ಮೇಲೆ 5 ವರ್ಷ, ಒಂದ್ ನಿಮಿಷ
ಟ್ರಿಬ್ಯುನಲ್ I ತೀರ್ಪು ಆಯ್ತು, ಮುಗೀತು. ಇವತ್ತಿನ ಸ್ಟೇಟಸ್ ಹೇಳಿ ಚಂದ್ರಶೇಖರ್, ಇವತ್ತಿಂದ ಹೇಳಿ.
ನೀವು ಮಾತಾಡಿ ಮೇಡಮ್, ನಾನು ಮಾತಾಡಲ್ಲ, ನಾನು ಮಾತಾಡಲ್ಲ.
ಅಲ್ಲ, ಇನ್ನೇನು ನೀವು 2018ರದ್ದು ನೀವು ಇಲ್ಲಿ ಭಾಷಣ ಹೊಡಿತೀರಿ ಅಂತಂದ್ರೆ ಇವತ್ತಿಂದ ಹೇಳಿ.
ಅವ್ರಿಗೆ 5 ನಿಮಿಷ ಟೈಮ್ ಕೊಟ್ಟಿದ್ದೀರಿ ನನಗೆ 2.
ಅವ್ರಿಗೆ ಅವರು ನಾನು ಅವ್ರು ಕೇಳಿದೆ ಸ್ಟೇಟಸ್ ಏನು ಅಂತ, ಅವ್ರ ಸ್ಟೇಟಸ್ ಹೇಳಿದ್ರು. ನೀವು ಹೇಳಿ ನಿಮ್ಮ ಪ್ರಯತ್ನ ಏನು ಅಂತ. ಅವಾಗ 2018ರಲ್ಲಿ ಐ ತೀರ್ಪು ಬಂತು, ನಮ್ಗೆ ಇಷ್ಟು ಕೊಟ್ರು, ಆಮೇಲೆ ಕೊಟ್ರು, ಅದಾಯ್ತು ಇದಾಯ್ತು, ಬೇಡ ಭಾಷಣ. ಇವತ್ತಿನ ನಿಮ್ಮ ಪ್ರಯತ್ನ ಹೇಳಿ.
ನೀವು ಯಾಕೆ ನಮ್ಮನ್ನು ಕರೀತೀರಾ? ನೀವೇ ಮಾತಾಡ್ಕೊಂಡಿರಿ, ನಮ್ಮನ್ನ ಯಾಕೆ ಕರೀತೀರಾ?
ಅಲ್ಲ, ನೀವು ಏನೇನ್ ನೀವು ಅಲ್ಲ, ನೀವು 2018ರದ್ದು ಅಲ್ಲ, ನಿಮಗಿಷ್ಟ ನನಗಿಷ್ಟ ಅಲ್ಲ, ಜನರಿಗೆ ಬೇಕಾಗಿರೋದು ಇವತ್ತಿನ ವಿಷಯ, ಜನರಿಗೆ ಬೇಕಾಗಿರೋದು ಇವತ್ತಿನ ವಿಷಯ, ಜನರಿಗೆ ಬೇಕಾಗಿರೋದು ಇವತ್ತಿನ ವಿಷಯ.
ನಾನೇನು ಹೇಳ್ಬೇಕು ಅದು ನಾನು ಹೇಳ್ತೀನಿ, ನಿಮ್ಗೆ ಇಷ್ಟ ಬಂದಿದ್ದು ನಾನು ಹೇಳಲ್ಲ. ನನಗೆ 2 ನಿಮಿಷ ಟೈಮ್ ಬೇಕು, ನಾನು ಹೇಳಲೇಬೇಕು. ನಾನು ಇದೇ ವಿಷಯವೇ ಹೇಳ್ತಾ ಇರೋದು, ನಾನು ಮಾತಾಡಲ್ಲ, ನೀವೇ ಮಾತಾಡ್ಕೊಳ್ಳಿ, ಮಾತಾಡ್ಕೊಳ್ಳಿ, ನೀವು ಮಾತಾಡ್ಕೊಳ್ರಿ, ಮಾತಾಡಿ ನೀವು. ನಾನು ಜನರಿಗೆ ಮಾತಾಡೋದು ನನ್ನ ಎಸ್ ಗೊತ್ತಿಲ್ಲ, ನಾನು ಹೇಳ್ಬೇಕು.
ಹಳೆ ವಿಷಯ ಜನರಿಗೆ ಗೊತ್ತು. 15 ವರ್ಷಗಳಿಂದ ಇದನ್ನೇ ನೋಡಿದ್ದಾರೆ ರಾಜಕೀಯನ.
ನಾನು 2 ನಿಮಿಷದ ಮೇಲೆ ತಗೊಳ್ಳಲ್ಲ, ಅವ್ರು 5 ನಿಮಿಷ ತಗೊಂಡ್ರೆ 2 ನಿಮಿಷ ನಿಮ್ಗೆ ಸಮಯ ಬೇಕೇ ಬೇಕು.
ಹೇಳಿ, ವ್ಯಾಲಿಡ್ ಪಾಯಿಂಟ್ಸ್ ಮಾತಾಡಿ. 10 ನಿಮಿಷ ಕೊಡ್ತೀನಿ ನಿಮ್ಗೆ, ನೀವು ಹಳೆ ಭಾಷಣ ಹೊಡಿಬೇಡಿ ಅಷ್ಟೇ.
ಎಸ್, ವ್ಯಾಲಿಡ್ ಪಾಯಿಂಟ್, Mahadayi valid point ಏನೇ ನಾನು ಹೇಳಬೇಕ್ರಿ 2 ನಿಮಿಷ. 2009ರಲ್ಲಿ ಏನು ಟ್ರಿಬ್ಯುನಲ್ ಅವಶ್ಯಕತೆ ಇಲ್ದಿರೋ ಟ್ರಿಬ್ಯುನಲ್ ಮಾಡಿದ್ರು. ಟ್ರಿಬ್ಯುನಲ್ ಮಾಡಿದ್ಮೇಲೆ 5 ವರ್ಷ ಆಫೀಸ್ ಕೊಡಲಿಲ್ಲ, ಅವ್ರಿಗೊಂದು ಅನುದಾನ ಕೊಡಲಿಲ್ಲ. ಬಿಜೆಪಿ ಸರ್ಕಾರ ಬಂದ್ಮೇಲೆ ಏನಾಯ್ತು, ಮೋದಿ ಸರ್ಕಾರ ಬಂದ್ಮೇಲೆ ಏನಾಯ್ತು? 2015ರಲ್ಲಿ ಅನಂತಕುಮಾರ್ ಏನು ನಿಯೋಗ ಕರ್ಕೊಂಡು ಮೋದಿಯವರ ಹತ್ರ ಹೋದ್ರು. ಮೋದಿಯವರು ಏನು ಹೇಳಿದ್ರು ಗೊತ್ತಾ? ಟ್ರಿಬ್ಯುನಲ್ ಆರ್ಡರ್ ಬರ್ತಿದ್ದಂಗೆನೇ ನಿಮಗೆ ಕೆಲಸ ಮಾಡೋದಕ್ಕೆ ಪರ್ಮಿಷನ್ ಕೊಡ್ತೀವಿ, ಟ್ರಿಬ್ಯುನಲ್ ಆರ್ಡರ್ ಇದು ಮಾಡೋಣ ಅಂತೇಳಿ. 2018 ಆಗಸ್ಟಲ್ಲಿ ಟ್ರಿಬ್ಯುನಲ್ ಆರ್ಡರ್ ಬಂತು. ಏನಂತ ಬಂತು? ಕರ್ನಾಟಕಕ್ಕೆ 5.4.